ಬಂದೆ?
ಸುಮ್ಮನೆ.
ಸುಮ್ಮನೆ ಬಂದಿದ್ದು?
ಹ್ಞೂ.
ಓದಕ್ಕೇನು ಬರ್ತಾ ಇಲ್ಲ?
ನಾನು ನಾನು ಅವತ್ತು ಹಬ್ಬಕ್ಕೆ ಬಂದೆ.
ಹ್ಞೂ, ನೀನು ಈಗ ಸ್ಕೂಲಿಗೆ ಒಳಗಡೆ ಹೋಗು, ಸ್ಕೂಲ್ ಒಳಗಡೆ ಹೋಗು.
ಏ, ಸ್ಕೂಲ್ ಒಳಗೆ ಹೋಗಿ ಎಲ್ಲೋಗ ನಾನು ಆಮೇಲೆ ಮಕ್ಕಳು ಅಲ್ಲಿ ಮಲ್ಕೊಂಡವೆ.
ಓ, ನೀನು ನೀನು ಯಾರಾಗಾದ್ರೆ ಮಕ್ಕಳಲ್ವಾ?
ಹ್ಞೂ. ನಾನು ಅಂದರೆ ಅವ್ರು ಬರ್ತಾರೆ, ನಮ್ಮ ಪಪ್ಪನ ಫ್ರೆಂಡು, ಅವ್ರು ಮಾತಾಡಿಸ್ಬೇಕು.
ಹಾಂ, ಅವ್ರು ಮಾತಾಡ್ಸಕ್ಕೆ ಅಂತ ಇಲ್ಲಿ ಕೂತಿದ್ಯಾ ಆಫೀಸ್ ರೂಮಲ್ಲಿ?
ಹ್ಞೂ.
ಹಾಂ, ಓ ಹೋ ಹೋ ಹೋ.
ಹ್ಞೂ, ಈ ರೂಮಲ್ಲಿ
ಅಂದರೆ ನೀನು ನೀನು ಸ್ಕೂಲಿಗೆ ಬಂದಿರೋದು ಮಂಕಳಕ್ಕ?
ಅಲ್ಲ,
ಮತ್ತೆ
ಏ ಸುಮ್ಮನೆ ಬಂದೆ.
ಸುಮ್ಮನೆ ಬಂದಿರೋದು, ಓದಕ್ಕೇನಲ್ಲ?
ಓದೋದಂದ್ರೆ ಏನು ಗೊತ್ತಾ, ಅದು ಇಂಗ್ಲೀಷು.
ಹಾಂ ಹಾಂ, ಇಂಗ್ಲೀಷು.
ಹ್ಞೂ.
ಹಾಂ, ಮತ್ತೆ ನೀನು ಇಲ್ಲಿ ಇಲ್ಲಿ ಬಂದು ಬೆಡ್ಶೀಟ್ ಕೊಡಿ ಮಲ್ಕೋತೀನಿ ಅಂತೀಯಾ?
ಇಲ್ಲ ಇಲ್ಲ
ಹಾಂ, ಮತ್ತೆ ಬನ್ನಿ, ಮತ್ತೆ ಕಲೆ ಕ್ಲಾಸಿಗೆ ಹೋಗೋಣ.
ಇಲ್ಲ ಇಲ್ಲ ಏ
ಹಾಂ, ಅಲ್ಲಿ ಹೋಗೋಣ ಕ್ಲಾಸಿಗೆ. ಬೇಡವಾ?
ಇಲ್ಲ,
ಯಾಕೆ?
ನಂಗ್ ತಲೆ ಕೆಟ್ಟೋಯ್ತೆ.
ಯಾಕೆ ತಲೆ ಕೆಟ್ಟೋಗಿದೆ ನಿಂಗೆ?
ಸಾಕಾಗಿ.
ಯಾಕೆ ಸಾಕಾಯಿತು? ಏನಾಯಿತು ಅಂಥ ಕೆಲಸ ಏನು ಮಾಡಿದ್ರಿ ತಲೆ ಕೆಟ್ಟೋಗೋವಂಥ ಕೆಲಸ? ಸಿದ್ದರಾಮಯ್ಯಂಗೆ ಓಟ್ ಹಾಕ್ಬೇಕಾ?
ಹ್ಞೂ.
ಯಾರು ಹೇಳಿದ್ದು ಸಿದ್ದರಾಮಯ್ಯ ಓಟ್ ಹಾಕ್ಬೇಕು ಅಂತ? ಹಾಂ ಹಾಂ,
ನಾ ಅಲ್ಲಿ ಅಮ್ಮಮ್ಮ ಹೇಳ್ತು.
ನಿಮ್ಮ ಅಮ್ಮಮ್ಮ ಹೇಳ್ತಾ?
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ನೀನು ನೀವು ಯಾರಿಗೂ ಓಟ್ ಹಾಕಿದ್ರಿ?
ನಾವ
ಹಾಂ,
ಇಲ್ಲಿಗೆ ಇಲ್ಲಿಗೆ ಹೊರ್ಟೋಗ್ತೀವಿ.
ಎಲ್ಲಿಗೆ? ಓ, ಎಲ್ ವಿ ಸ್ಕೂಲಿಗೆ ಓಟ್ ಹಾಕಿದ್ರಿ.
ಹ್ಞೂ.
ಹ್ಞೂ, ಹಂಗಾಗಿ. ನಿಮ್ಮೂರು?
ಹ್ಞೂ, ಅಲ್ಲಿ.
ಉದ್ದೂರಳ್ಳಿ.
ಹ್ಞೂ.
ಅದೆಲ್ಲಿರೋದು?
ಏ ಕೆಳಗಡೆ ಕೆಳಗಡೆ ದುಡ್ಡು ರೋಡ್ ಐತಲ್ಲ, ಅಲ್ಲಿ ಅಡ್ನೋಡಿ ಇತ್ತು ನೋಡಿ, ಅಲ್ಲ ನೋಡ್ತೀವಲ್ಲ, ಅಲ್ಲಿ ಮಣ್ಣು ರೋಡ್ ಐತೈತೆ, ಅಲ್ಲಿ ಉಳ್ಕೊತೀವಿ.
ಹಾಂ ಹಾಂ, ನೋಡಿದೆ. ಹಾಂ ಹ್ಞೂ ಹಾಂ,
ಅಲ್ಲಿ ಹೋಗ್ ಹೋಗ್ಸ ಸ್ಕೂಲ್ ಬಸ್ಸಿಗೆ.
ಈಗ ನೀವು ಕ್ಲಾಸ್ ಒಳಗೆ ಹೋಗಿ ಓದಲ್ಲ?
ಇಲ್ಲ
ಇಲ್ಲ, ಇಲ್ಲೇ ಕೂತ್ಕೋತೀರ ಆಫೀಸ್ ರೂಮಲ್ಲಿ?
ಹಾಂ ಹಾಂ ಹಾಂ.
ಹಾಂ, ಆಫೀಸರ್ ಆಗ್ತೀರಾ ನೀವು? ಯಾವ ಆಫೀಸರು? ಮಲ್ ಹಾಂ, Duty officer.
ಡ್ಯೂಟಿ ಡ್ಯೂಟಿ. ಹ್ಞೂ.
ನೀವು ಇಲ್ಲಿ ಕೂತ್ರೆ ಹೆಂಗೆ ಕಲಿಯೋಕ್ಕಾಗುತ್ತೆ? ಕ್ಲಾಸ್ ಒಳಗೆ ಹೋಗ್ಬೇಕಲ್ಲ.
ಇಲ್ಲ.
ಕ್ಲಾಸ್ ಒಳಗೆ ಹೋಗಿ ಎ ಬಿ ಸಿ ಡಿ ಎಲ್ಲ ಕಲ್ತ್ರೆ ಆಫೀಸರ್ ಆಗ್ಬೋದು. ಇಲ್ಲಿ ಕೂತ್ರೆ ಏನು ಕಲಿಯೋಕ್ಕಾಗುತ್ತೆ?
ಏ ನಾನು ಇಲ್ಲಿ ಓಟ್ ಹಾಕಕ್ಕೆ ಅಂತ.
ಹಾಂ, ಇಲ್ಲಿ ಓಟ್ ಹಾಕಕ್ಕೆ ಬಂದಿದ್ದ?
ಓಟ್ ಬಂದಿತ್ತೆ, ಓಟ್ ಬಂದೈತೆ ಅಂತ ಆಧಾರ್ ಕಾರ್ಡ್ ಎಲ್ಲ ಮಾಡಿಸ್ತೀವಲ್ಲ, ಆಧಾರ್ ಕಾರ್ಡ್ ಮಾಡ್ಸಕ್ ಬಂದೆ.
ಹ್ಞೂ ಹಾಂ, ಆಧಾರ್ ಕಾರ್ಡ್ ಮಾಡ್ಸಕ್ಕೆ ಬಂದಿದ್ದ ಇಲ್ಲಿ?
ಹ್ಞೂ
ಓಹೋ, ಕಂಪ್ಯೂಟರ್ ಇದೆಯಲ್ಲ, ಮಾಡಿಸ್ಕೊಂಡು ಹೋಗ್ಬೇಕಾಯ್ತು ತಗೊಂಡು.
ಹ್ಞೂ. ಇಲ್ಲ ಇಲ್ಲ ಇಲ್ಲ.
ಯಾವಾಗ ಹೋಯ್ತೀರ? ಹಾಂ, ಇಲ್ಲ, ಈಗ ಅಲ್ಲೆಲ್ಲಿಗೆ ಹೋಗ್ತಾ ಇರೋದು?
ಸುಮ್ಮನೆ.
ಸುಮ್ಮನೆ.
ಹ್ಞೂ.